ಹಾಂ, ಅಲ್ಲಿ ಸೊಸಿ ಹೆಂಗಿರುತ್ತೋ ಏನಿರುತ್ತೋ ಅನ್ನೋದಿಲ್ಲ. ಫಸ್ಟ್ ಕ್ಲಾಸಿಗೆ ಕಾಯಿ ನೋಡ್ಕೊಂಡು ಆಯ್ಕೆ ಬಿಡ್ಬೋದು ನೀವು, ಏನು ತೊಂದರೆ ಇಲ್ಲ. ಸುಮ್ಮನೆ ಸ್ವಲ್ಪ ಮೀಡಿಯಮ್ ಕಾಯಿ ಎಲ್ಲ ಹಂಗೆ ಆ ಸೈಜ್ ಬರ್ತಾವೆ ಕಾಯಿ. ಕಾಯಿ ಕೊಡಲ್ಲ.
ಓಕೆ ಓಕೆ
ಈಗ ನಮ್ದು ಆಲ್ರೆಡಿ 5,000 ರಿಸರ್ವ್ ಆಗ್ಬಿಟ್ಟವೆ
ನೋಡಿ
ಓಕೆ. ಕಾಯಿಗಳು
ನಾವು ಕಾಯಿಗಳು ಬಿದ್ದುಟ್ಟದವು.
ಬಿದ್ದು ಹುಟ್ಟಿರೋದು ಅದು.
ಹ್ಞೂ, ಬಿದ್ದುಟ್ಟಿರೋದು ಹಂಗೇನು ಮಣ್ಣಿಗೆ ಇಟ್ಕೊಂಡ್ರೆ
ಓಕೆ.
ಈ ಥರ ಹುಟ್ಟಿದೆಲ್ಲ.
ಹುಡ್ತೇವೆ ನಾವು ಅವೆಲ್ಲ.
ಮಣ್ಣಿಗೆ ಹಾಕಿ ಬಿಸಾಕ್ಬಿಟ್ರೆ ನೀರೊಂದಿದ್ರೆ ಕುಟ್ಕೋತದೆ.
4 ತಿಂಗಳು ಹೋಗ ಮಗ, ಮಗ
ಇದೆ ಇದೆ.
ಈ ಸುಳಿ
ಹಾಂ,
ಒಂದ್ 4-5 ತಿಂಗಳು.
ಚೆನ್ನಾಗಿರುತ್ತೆ, ಅದಕ್ಕೆ ನೀರೊಂದು ಚೆನ್ನಾಗಿ ಕಟ್ಕೊಂಡು ಸ್ವಲ್ಪ.
ಇಷ್ಟು ಬೇಗ ಬೆಳ್ಕೊಂಡಿದೆಲ್ಲ.
ನನಗೇನು ನೀವು ಸುಮ್ಮನೆ ನಮಗೇನು ಬೀಜದ ಕಾಯಿ ಸುಮ್ಮನೆ ಸುಳ್ಳು ಹಾಳು ಮಾಡಿ ತಗೊಂಡು ಹೋಗ್ಬಿಡಿ ಒಂದು 100 ಹತ್ತಕ್ಕೆ ಸುಮ್ಮನೆ ಎಷ್ಟಿರುತ್ತೆ ಅಷ್ಟೊತ್ತಿಗೆ. ಇವೆಲ್ಲ ಚಾನ್ಸು ನಮಗೆ ಆಲ್ರೆಡಿ ಒಂದು 5,000 ಬುಕ್ ಆಗಿದೆ.
ಓಕೆ ಓಕೆ.
ಈಗ ಮರ ಎಲ್ಲ ಕಾಯಿ ನೋಡಿ ಇನ್ನೂ ತಳ್ಳಾಗಬೇಕು ಅಂತ ಬಿಟ್ಕೊಂಡು ಕೂತಿದ್ದೀವಿ.
ಹಾಂ ಹಾಂ ಹಾಂ.
ಹಾಂ, ಕಾಯಿ ಇನ್ನೂ ಕೆಡಗೆ ಇಲ್ಲ ನಾವು. ಈಗ ನಮಗೆ ಲಾಸ್. ಈಗ ಬೇಗ ತೆಗೆದ್ರೆ ಮೇಲ್ಗಡೆ ಇಳುವರಿ ಬೇಗ ಬರುತ್ತೆ.
ಹಾ, ಬೇಗ ಬರುತ್ತೆ.
ಈಗ ಬೀಜದ ಕಾಯಿಗೋಸ್ಕರ ಈಗ ನಾವು ಒದಾಡ್ಕೊಂಡು ಕೂತಿದ್ದೀವಿ.
ಓಕೆ ಓಕೆ ಓಕೆ.
ಪಾಪ ರೈತರು ಕಾಯಿ ಇಲ್ಲ, ಎಲ್ಲೂ ಕಾಯಿ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಹೌದು,
ಎಲ್ಲಾರು ಹುಡ್ಕ ಬನ್ನಿ, ಕಾಯೇ ಇಲ್ಲ ಎಲ್ಲೂ.
ಹ್ಮ್
ಈಗ ನಾವು ಅದು ಆ್ಯಕ್ಚುಲಿ ಕಾಯಿ ಎಣ್ಣೆ ಬೇರೆ ಹೋಗಿ ನಾವು ಇದು ಮಾಡ್ತಾ ಇರೋದು.
ಹಾಂ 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 ಹಾಂ.
ಕಾಯಿ ಎಣ್ಣೆ ಯೂಸ್ ಮಾಡ್ತೀವಿ.
ಇದನ್ನು ಇದಕ್ಕಂತಾನೆ ಇಟ್ಟಿರೋದು ಈ ಥರ ಇದು ಬೀಜದ ಕಾಯಿ ಇದು.
ಹಾಂ, ಇಲ್ಲಿ ಬನ್ನಿ ಬನ್ನಿ ಬನ್ನಿ. ಯಾವ ನೋಡಿ
ಹಾಂ ಹಾಂ,
ತೆಂಗಿನಕಾಯಿ ಸೈಜ್ ಆಗಿದೆಲ್ಲ.
ತುಂಬ ಸೈಜ್ ಆಗಿದೆ. ಹೌದು.
ಹ್ಮ್.
ಎಲ್ಲ ಹಂಗೆ ಸೈಜ್ ಬರೋ ಕಾಯಿಗಳು ಎಲ್ಲಿ ನೀವು ಕೊಬ್ಬರಿ ಇಳುವರಿನೂ ಬರ್ತದೆ.
ಕೊಬ್ಬರಿನೂ ಹಂಗೆ ಇಲ್ಲ, ಭಾರ ಐತೆ.
ಇದು ಸುಳಿ ಅಂದು.
ಇದು 10 ಕಾಯಿ ಹಾಕೋದು ಒಂದು, ಈಗ 1 kg ಒಂದು 70 ಅದು ಎರಡು ಹಾಕ್ಬೇಕು ನೀವು.
ಓಕೆ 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 ಓಕೆ.
ಇದು ಒಂದೇನೆ, ಅದು ಎರಡು ಹಾಕ್ಬೇಕು ಅಷ್ಟೇ ವ್ಯತ್ಯಾಸ. ಏನು ಅದ್ರ ಫಲ ಅದು ಬಿಡುತ್ತೆ, ಇದ್ರ ಫಲ ಇದು ಬಿಡುತ್ತೆ, ಏನು ತೊಂದರೆ ಇಲ್ಲ.
ಹಾಂ.
ಇದೆ ಒಂದು 100 ಇದೆ ಅಷ್ಟೇ. ಈಗ ನಾವು ಕಿತ್ತು ನೆಟ್ಬಿಡ್ತೀವಿ ಅದು.
ಹ್ಞೂ
ಈ ಸಲ ನೆಡಲೇಬೇಕು ಅದನ್ನ. ಈಗ ನೆಡದೆ ಹೋದ್ರೆ ಅದು ಸುಮ್ಮನೆ ವೇಸ್ಟ್.
ಹ್ಞೂ ಹ್ಞೂ ಹ್ಞೂ.
ಅದು ಅದು 2.5 ವರ್ಷದ್ದು ಅಲ್ಲ, 2 ವರ್ಷದ್ದು, 2.5 ವರ್ಷದ್ದು ಅಲ್ಲಿದೆ ಕೆಳಗಡೆ.
ಅದು ಎಷ್ಟು? 2 ವರ್ಷದ.
ಏನು ಅದೇ ಹುಟ್ಟಿರೋದು ಅದು.
ಹಾಂ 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 ಹಾಂ.
ಬಿದ್ದಾಗ ಗೊತ್ತಿರಲ್ವಲ್ಲ, ಯಾವ್ದೋ ಕೆಟ್ಟಾಗಿರೋ ಕಾಯಿ ಅಂತ ಬಿಟ್ಬಿಟ್ಟಿರ್ತೀವಿ.
ನಮ್ಮವೇನು ಎಲ್ಲ ರಾಂಗ್ ಅಡ್ವೈಸ್
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಮಾಡಬಾರ್ದು.
ಬಿಡ್ಬೇಕು.
ಹ್ಞೂ,
ಎಲ್ಲ ಬೀಜಕ್ಕೆ ಅಲ್ವಾ ಅಣ್ಣ?
ನ್ಯಾಚುರಲ್ ಆಗಿ ಬರ್ತಾ ಇರೋದಲ್ವಾ. ಈಗ JCB ಕಿತ್ತು ಕಿತ್ತಿ ಒಂದು ಬಾರ್ಡ್ರಿಗೆಲ್ಲ ಹಾಕ್ಬಿಡ್ತೀವಿ ಮಧ್ಯ ಮಧ್ಯೆ ಹಾಕಿ. ಹ್ಞೂ,
ಓಕೆ ಓಕೆ.
ಅದು ಯಾಕೆಂದ್ರೆ ನಿಮ್ಗೆ ಜನನೂ ಸಿಗಲ್ಲ ಕೈಲಿ.
ಹಾಂ, ಅದ ತುಳಿಬೇಕು ಅದಕ್ಕೆ ಇವಾಗ ಬೇರಿಗೆ.
ಚೆನ್ನಾಗಿ ತುಳಿದು ನೀರೆಲ್ಲ ಚೆನ್ನಾಗಿ ಕಟ್ಟಬೇಕು.
ಓಕೆ.
ಎಲ್ಲ ಹೊರಗಡೆ ಇದಾವೆ.
ಮಕ್ಳ ಥರ ನೋಡ್ಕೊಬೇಕಂತ ಹೇಳಿ, ಮಕ್ಳ ಥರ ನೋಡ್ಕೊಬೇಕು.
ಹಾಂ, ಮಕ್ಳಿಗಿಂತ ಚೆನ್ನಾಗಿ ನೋಡ್ಕೋಬೇಕು ಅದು. ನೋಡಿ ಈ ಥರ ಸಸಿಗಳು ಇವು.
ಹ್ಞೂ.
ಬುಡ ಎಲ್ಲ ನೋಡಿ, ಎಲ್ಲ ಮೊನ್ನೆ ಎಲ್ಲ ಒಂದು 30 ಬೇರೆ ಕಿತ್ಕೊಂಡು ಹೋದ್ರು.
ಓಕೆ.
ಎಲ್ಲ ಈಗ ಮನೆಯಲ್ಲ ಇದನ್ನು ಬಿಡಲ್ಲ, ಅದೇ ಬುಡ ಎಲ್ಲ ಗಟ್ಟಿ ಇದೆ, ಸ್ವಲ್ಪ ನಿಂತ್ಕೋಬೇಕಷ್ಟೇ.
ಹ್ಞೂ ಹ್ಞೂ.
ಬುಡ ಇದು ಮೋಪ ಮಾಡಿ ಉಳಿಸ್ಬೇಕು ನೀವು, ಚೆನ್ನಾಗಿ ಕಾಪಾಡ್ಬೇಕು ಅದನ್ನ.
ಅದೇ.
ಬೇಕಾದ್ರೆ ಒಂದು ದಡಿ ಕೊಟ್ಬಿಟ್ಟು ಕಟ್ಬಿಟ್ರೆ ಅಳ್ಳಾಡಲ್ಲ ಅದು. ಬೇರೆ ಕೊಟ್ಟೆ
ಓಕೆ, ಟೋಟಲ್.
ಕಿಲೋ.
ಯಾವ್ಯಾವ್ದೋ ಗಿಡ ನೆಟ್ಬಿಟ್ಟು ಒಬ್ಬ ರೈತನ ಕರ್ತವ್ಯ ಅದು.
ಹೌದು
ರೈತರನ್ನ ರೈತರೇ ಉಳಿಸ್ಕೋಬೇಕು,
ರೈತ
ಹೌದು
ಇದು ನಿಜ ಸರ್.
ರೈತನೇ.
ಬೇರೆಯವ್ರು ಉಳಿಸ್ಕೊಳ್ಳಲ್ಲ.
ಹೌದು ಹೌದು, ಖಂಡಿತ
ಯಾಕೆ?
ರೈತರನ್ನ ರೈತರೇ ಉಳಿಸ್ಕೋಬೇಕು. ನೀವು ಒಳ್ಳೇದು ಕೊಡದೇ ಇದ್ರೆ ನೀವು ರೈತ, ನೀವು ಉಳಿಯಲ್ಲ.
ಖಂಡಿತ.
ಹಾಗಾಗಿ ನಾವು ರೈತರುಗಳು ಸ್ವಲ್ಪ ಒಳ್ಳೇದನ್ನು ಸೆಲೆಕ್ಟ್ ಮಾಡಿ ರೈತರಿಗೆ, ಈಗ ನೀವೊಂದು ರಾಗಿನೇ ಆಗಲಿ ಒಂದು ಒಳ್ಳೆ ತಳಿ ಕೊಟ್ಟರೆ ಒಳ್ಳೆ ರಾಗಿ ಬರುತ್ತೆ.
ಹೌದು.
ಈಗ ನಾವೆಲ್ಲೋ ಕಾಣದ್ದು ಹೈಬ್ರಿಡು ಎಲ್ಲೋ ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಖಂಡಿತ ಮಾಡಬಾರ್ದು. ನೀವು ಭೂಮಿಗೆ ಕಾಯಿ ನೆಟ್ಟರು ಕೂಡ ನಿಮ್ಮ ರಿಸಲ್ಟ್ ಅಲ್ಲೇ ಗೊತ್ತಾಗುತ್ತೆ. ಕಾಯಿ ಅಲ್ಲೇ ವಾತಾವರಣಕ್ಕೆ ಚೆನ್ನಾಗಿ ಬಂದರೆ ನಿಮ್ಗೆ ಅಲ್ಲಿ ಭೂಮಿಗೆ ಅಡ್ಜಸ್ಟ್ ಆಗುತ್ತೆ ಅಂತ Simple logic ಅದು.
Okay okay okay.
ಆ ಥರ ಏನು ನಾವು ಅದಕ್ಕೇನೆ ನೋಡಿ.
ಅಂದರೆ ಇವಾಗ ಕಾಯಿ ನಟ್ಟಿರ್ತೀವಲ್ಲ, ಯಾವ ಕಲರಾಗಿ ಬರ್ಬೇಕು ಅದನ್ನು ಒಂದು ನಟ್ಟಿದ್ದು ಇದನ್ನು ಮಾಡಿದಾಗ? ಇವಾಗ ಸಸಿ ಹುಟ್ಟು ಆಗಬೇಕು, ಇವಾಗ ಇದು ಹಾಕ್ತೀವಲ್ಲ, ಯಾವ ಕಲರಲ್ಲಿದ್ದಾಗ ಫಲ ಯಾವ ಥರ ಚೆನ್ನಾಗಿ ಬರುತ್ತೆ ಅಂತ ಅದನ್ನು ಏನಾದರೂ ಇದೆಯಾ?
ಕಲರ್ ಅಂದರೆ
ಇವಾಗ ಹಸಿರಾಗಿ ಬರುತ್ತೆ ಅಲ್ಲ, ಯೆಲ್ಲೋ ಕಲರ್ ಆಗಿಬಿಡುತ್ತೆ.
ಎಲ್ಲ ಅಂದರೆ ಕೆಲವು ಕೆಂದಳ್ಳಿ ಬರುತ್ತೆ.
Okay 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 okay
ಕೆಂದಳ್ಳಿನೇ ಬೇರೆ ತಳಿ ಇದೆ, ಅದು ರುಚಿ ಜಾಸ್ತಿ. ಕೆಂದಳ್ಳಿ ಮರ ಅಂದರೆ ನೋಡಿ
ಕೆಂದೆಳ್ನೀರು ಅಂದ್ರೆ ಬರೀ ಕೆಂದಗಿರುತ್ತೆ
okay okay.
ನೋಡಿ ಇದು ಇದೆಯಲ್ಲ, ಇದು ಆ ಕಡೆ ಆ
ಕಾಯಿ,
ಹಾಂ ಹಾಂ ಹಾಂ.
ಕಡೆದು ಅದು ಅಲ್ಲಿ
Okay okay okay
ಸಿಪ್ಪೆನೆ ವೈಟೇ ಬರಲ್ಲ,
ಆ ಕೆಂದಗೆ ಬರುತ್ತೆ
okay
ಕೆಂದಿಗೆ ಇರುತ್ತೆ.
ಫುಲ್ ಇದು ಕೆಂದಳ್ಳಿ, ಆ ಕಡೆದು ಕೆಂದಳ್ಳಿನೇ, ಅದು ತುಂಬ ರುಚಿ ಬರುತ್ತೆ.
okay okay okay. ಅಂದರೆ ಹಣ್ಣು ಕಾಯಲ್ಲಿ ನೀರಿನ ಅಂಶನೇ ರುಚಿಯಾಗಿರುತ್ತೆ.
ಹಾಂ, ರುಚಿ ಇರುತ್ತೆ. ಅಂದರೆ ಅದಕ್ಕೆಲ್ಲ ಸ್ವಲ್ಪ ಸಿಹಿ, ಅದಕ್ಕೆ ಇಲಿ ಯಾವ್ದಾಗಳು ಜಾಸ್ತಿ ಹೊಡಿತವೆ
ಓಕೆ.
ಯಾರೋ ಬಂದ್ಬಿಡ್ತದೆ ಜಾಸ್ತಿ.
ಓಹೋ ಹೋ ಹೋ.
ಸೀದಾ ಸಿಹಿ ಇದಕ್ಕೇನೆ.
ಓಕೆ.
ನಾವು ಆ್ಯಕ್ಚುಲಿ ಕಾಯಿ ತೆಳ್ಳಾಗಿ ಬೀಳ್ಬೇಕದು. ನೋಡಿ ಇದು ಹೆಲ್ತಿ ಮರ ಅಂದರೆ ಮರ ಗರಿಗಳೆಲ್ಲ ಚೆನ್ನಾಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸ್ವಲ್ಪ ನೀವು ಇದರಲ್ಲಿ ಹೊಡೆದ್ರೂ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ.
ಅಷ್ಟೇ ನಮ್ಮ ಮರ ಇಷ್ಟುದ್ದ ಹೋಗೋದು
ಕಾಯಿ ನೋಡಿ
ಇಲ್ಲ ಬೀಜಕ್ಕೇನಾ ಸರ್ ಇದೆಲ್ಲ?
ಬೀಜದ್ದೇನೆ.
ಬೀಜದ್ದು.
ನೀವು ಕಾಯಿಲಿ ನೀವು ಕುಡ್ಲಲ್ಲಿ ನೀವು ಹಿಂಗೆ ಕುಕ್ ನೋಡಿದ್ರು ಆ ಸೈಜ್ ಒಳಗಡೆನೆ ಗೊತ್ತಾಗತ್ತೆ ನಿಮ್ಗೆ ಬೇಕಾದ್ರೆ.
ಹಾಂ ಹಾಂ ಹಾಂ. ಓಕೆ. ಅದೇ ಇದು ಸೌಂಡ್ ಬರ್ತಾಯಿದೆ.
ನೀವು ನೋಡಕ್ಕೆ ಸೌಂಡು ಅಲ್ಲ ಇದು ಎಲ್ಲ ಇದು ಒಳ್ಳೆ ತಳ್ಳಿ ಬಿದ್ದಿದ್ದು
ಹಿಂಗೆ ಬಿದ್ದಾಗ ಅವ್ರು ಏನೋ ಮರ್ತು ಎತ್ತೆ ಅಂದರೆ ಅಲ್ಲೇ ಜಾಸ್ತಿ ದಿನ ಆಯಿತು ಅಂದರೆ ಇದಾಗೋಯ್ತವೆ.
ಹಾಂ. ಅದೇ.
ಹಂಗೆ ಮೊಳಕೆ ಬರುತ್ತೆ.
ಹ್ಞೂ
ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳೋಕ್ಕೂ ಒಂದು ಕುಡ್ಲು ತೊಗೊಂಡು ಹಿಂಗೆ ಒಳಗಡೆ ಹೊಡೆದ್ರೆ ಒಳಗಡೆ ಸೈಜ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ ನಿಮ್ಗೆ.
ಓಕೆ.
ಹಿಂಗೆ ಬೀಳುತ್ತಲ್ಲ ನಾಟು ಒಳಗಡೆ ಇರೋದು ಒಂದು ಹಾಫ್ ಅನ್ ಇಂಚ್ ಹೋದರೆ ಒಳಗಡೆ ಸೈಜ್ ಚೆನ್ನಾಗಿದೆ ಅಂತ.
ಅದೇ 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 ಗೊತ್ತಾಯ್ತು, ಟಕ್ ಅಂತ ಅದನ್ನು ಒಳಗಡೆ ಇಳಿದಾಗ ಟಕ್ ಅಂತ.
ಈ ಸೈಜ್ ಇದೆ ಇದು.
ಹ್ಞೂ ಹ್ಞೂ.
ಬೇಕಾದ್ರೆ ನೀವು ಪ್ರಾತ್ಯಕ್ಷಿಕ ಸುಲಿದು ನೋಡ್ಬೋದು ಅದನ್ನ. ಈ ಥರ ಬಿದ್ದ ಕಾಯಿಗಳು ಹಾಕ್ಬೇಕು, ಇವು ಬೀಜದ ಕಾಯಿಗಳು.
ಇಲ್ಲ ಇಲ್ಲ, ಈ ಬೀಜಕ್ಕೆ ಅಂತ. ಹ್ಞೂ.
ಈ ಥರ ನಾವು ಏನು ಸೆಲೆಕ್ಟ್ ಮಾಡಿ ಹಾಕ್ತೀವಿ ಅದು ನೀವು ಶಾಶ್ವತ, ಅದು ನಿಮ್ಮ ಕಣ್ಣಿಂದ ನೋಡಿರೋದು, ಇದು
ಹ್ಞೂ ಅದೇ.
ಹೌದು.
ಲೈವು ಮರದಿಂದ ಬಿದ್ದಿರೋದು ಮರ.
ಹ್ಞೂ ಅದೇ.
ಇಷ್ಟನ್ನು ಚೆಕ್ ಮಾಡಿ ರೈತ ಮಾಡಬೇಕು.
ಹ್ಞೂ
ಅಷ್ಟು ಚೆಕ್ ಮಾಡಿ ಯಾರೂ ಮಾಡ್ತಾ ಇಲ್ಲ ತಾಳ್ಮೆಯಲ್ಲಿ.
ಇಲ್ಲ ಇಲ್ಲ, ನಿಜವಾಗ್ಲು. ಯಾಕಂದ್ರೆ ಈಗಿನ ಏನಂದ್ರೆ ಅವಸರ ಇವಾಗ. ಈಗ ನಾವು ಕೆಲವೊಬ್ರು ಗೊತ್ತಿದ್ದವ್ರು ಬರ್ತಾರೆ, ಗೊತ್ತಿಲ್ಲದಿರೋದು.
ಒಂದು ವರ್ಷ ನಾನು ಹೇಳೋದು ಇಷ್ಟೇ ವರ್ಷ ಇರ್ತೀರ, ಒಂದು ವರ್ಷದಲ್ಲಿ ಏನಾಗುತ್ತೆ?
ಹಾಂ, ಏನೂ ಇಲ್ಲ.
ಇನ್ನೊಂದು ವರ್ಷ ಕಾಯಿರಿ, ಮರ ನೋಡ್ಬಿಟ್ಟು ತೊಗೊಂಡೋಗಿ 100 ಕಾಯಿ ಹೋದ್ರೆ ಅದು 100 ವರ್ಷ ನಿಮ್ಗೆ ಕಾಯುತ್ತೆ.
ಹ್ಞೂ
ಹೌದು
ಮತ್ತೆ ನೀವು ಒಳ್ಳೆ ತಳಿ ಹಾಕೋದ್ರಿಂದ ಏನಾಗುತ್ತೆ, ಇನ್ನೊಬ್ರಿಗೆ ನೀವೊಂದು ಒಳ್ಳೆ ತಳಿ ಕೊಡ್ಬೋದು.
ಹೌದು, ಖಂಡಿತ.
ನೀವೇ ಬೀಜ ವೃಕ್ಷ ಸರಿ ಇಲ್ದಲ್ಲ, ನೀವು ಇನ್ನೊಬ್ರಿಗೆ ಏನು ಗೈಡ್ ಮಾಡ್ತೀರಿ ನೀವು?
ಮಾಡೋಕ್ಕಾಗಲ್ಲ,
ಒಂದು ಎಡಬಾರ್ದು. ಹಾಗಾಗಿ ತಪ್ಪನ್ನು ಎಲ್ಲಿ ಅಲ್ಲಿ ಸರಿ ಮಾಡಬೇಕು. ನಾವು ಭೂಮಿನೇ ಸರಿ ಮಾಡ್ಕೊಳ್ಳೋದಲ್ಲೇ ನಾನು ಡಾಕ್ಟ್ರುಗಳ್ನ ಎಷ್ಟು ಡಾಕ್ಟ್ರುಗಳು ಹಾಸ್ಪಿಟ್ಲ್ ಜಾಸ್ತಿ ಆಗ್ತವೆ ಹೊರತು ನಿಮ್ಗೆ
ಹ್ಞೂ
ಕಾಯಿಲೆ ವಾಸಿ ಆಗಲ್ಲ.
ಕಾಯಿಲೆ ವಾಸಿ ಆಗಲ್ಲ.
ಆಗ ನೀವು ಬೀಜಕ್ಕೆ ತೆಗಿತೀರಲ್ಲ, ಮಿನಿಮಮ್ ಎಷ್ಟು ವರ್ಷ ಆಗಿರ್ಬೇಕು ಅದನ್ನು ಗಿಡನ?
50, 55 ವರ್ಷದೊಳಗೆ ಆಗಿರ್ಬೇಕು. ಇದಕ್ಕೆಲ್ಲ 45 ವರ್ಷ.
ಓಕೆ.
ಇನ್ನು ಹಬ್ಬಬ್ಬ ಅಂದ್ರೆ ನಾವು ಇನ್ನೊಂದು 5ರಿಂದ 6 ವರ್ಷ ತೊಗೋಬೋದು ಅಷ್ಟೇ
ಹಾಂ ಹಾಂ.
ಹ್ಞೂ
ಇದಕ್ಕೆ
ಅಷ್ಟೇ.
ಆಮೇಲೆ ಬರಲ್ವಾ ಅದು?
ಬರುತ್ತೆ ಮುದುಕರನ್ನ ಮದುವೆ ಮಾಡ್ದಂಗೆ ಆಮೇಲೆ.
ಬೇಡ ಇಲ್ಲೈತ ಆ ಸಣ್ಣ ಸಣ್ಣ ಅನ್ಕೊಂಡು
ನೋಡೋಣ, ಈ ಮೂರು ಕಾಯಿ ತಗೊಂತಿದ್ದೀನಿ. ಬೀಜದಲ್ವಾ?
ಬೀಜದೇವು.
ಹ್ಞೂ.
ಓ, ಎತ್ತೆತ್ಕೊಂತಿದೀಯ ಇಲ್ಲೇನೆ?
ಬೀಜ ಜಾಮು. ನಾಲ್ಕು.
ಬೀಜದವ್ರು ಹೇಳಿದ್ರು ಅದೇ ಎತ್ ಕಾರಣ ಅಂತ.
ಸರ್, ಇವಾಗ 2 ವರ್ಷದ ಗಿಡ ತೊಗೋಬೇಕು ನಾನು. ಇವಾಗ ಮೈಂಡಲ್ಲಿದೆ.
ಇದೊಂದು ತಗೊಳ್ಳ.
ನೆಕ್ಸ್ಟು ನನಗೆ ಇವಾಗ ಅಡ್ವಾನ್ಸ್ ಕೊಟ್ಟು ಹೋಗಿರ್ತೀವಿ. ಸಂಡೇ ಬಂದು ನೆಕ್ಸ್ಟು ಸ್ಯಾಟರ್ಡೆ ಬಂದುಬಿಟ್ಟು ಎಲ್ಲ ತೊಗೊಂಡು ಹೋಗ್ಬೋದಾ? ನಂಗೆ ರೆಡಿ ಮಾಡಿಸ್ಕೊಡ್ತೀರಾ?
ತೊಗೊಂಡೋಗಿ.
ಅದೇನು ಬೇಡ.
ಏನಿಲ್ಲ, JCB ಕರ್ಸ್ ಕೀಳ್ಸ್ ಕೊಟ್ಬಿಡಂ ಬಿಡಿ, ಏನಾಗಲ್ಲ.
Okay sir.
ತೀರಾ ದಪ್ಪ ಹಾಕಿದ್ರು.
ಓಕೆ ಓಕೆ ಇದನ್ನು ಇದನ್ನೆಲ್ಲ ಇದು
ಇದು ಕೆಂದಳ್ಳಿ ಮರ ಇದು.
ಕೆಂದಳ್ಳಿನ ಮರ.
ಇದು ಕೆಂದಳಿದು ಕೂಡ ಅಷ್ಟೊಂದು ದಪ್ಪ ಬರುತ್ತಾ?
ಹ್ಞೂ.
ಬಟ್ ಇದು ಏಜ್ ಆಗಿಲ್ಲ, ಇದು ಹಾಕ್ಬಾರ್ದು ಇದು.
ಏಜ್ ಆಗಿಲ್ಲ ಅಂತಪ್ಪ.
ಇದಕ್ಕಿನ್ನು 20 ಅಲ್ಲಿ ಮೀತಾ ಇರ್ತವೆ ಇಲ್ಲೇ, ಅಂದರೆ ನಮ್ಮ ಜೊತೆನೇ ಇರ್ತವೆ. ತುಂಬ ಹೋಗಿಸ್ಕೊಂಡು ಈಗ ಅಲ್ಲಿ ಇರ್ತಾವಲ್ಲ, ಈಗ ಸುಮ್ಮ ಸಂಜೆ ಟೈಮ್ ಎಲ್ಲ ಇಲ್ಲೇ ಬಂದು ಓಡಾಡ್ತವೆ.
ಓಕೆ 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 ಹಾಂ ಹಾಂ ಹಾಂ.
ಹಾಂ, ಈ ಕಡೆ ಓಡಿದೆ ಅದು.
ಸೆಣಬು. ಸೊ ಅದು ಆ್ಯಕ್ಚುಲಿ ಅಂದರೆ ನಮ್ಮ ಕಡೆ, ನಾವು ಉತ್ತರ ಕರ್ನಾಟಕ.
ನಾವು ಇಲ್ಲಿ ಹಾಕಿದ್ದು ಫುಲ್ಲು.
ಸರಿ ಸರಿ, ಓಕೆ.
ಅಷ್ಟು.
ಡೈಗೆ ಯೂಸ್ ಮಾಡ್ಬೇಕು. ಇದು ಚಿಪ್ಪಲ್ಲಿ ತೆಗೆದಿರೋ ಎಣ್ಣೆ ಇದು.
ಓ, ಇದಕ್ಕೆ ಡೈಗೆ ಯೂಸ್ ಆಗುತ್ತಾ ಇದು?
ಓಕೆ. ಏನು ಸುಟ್ಟು ತೆಗಿತಾರಾ ಇಲ್ಲ ಅಂದರೆ ರುಬ್ಬಿ ತೆಗೆಯೋದು?
ಅಲ್ಲ ಅಲ್ಲ, ಅದು ಇದು ಮಾಡಿ ಎಕ್ಸ್ಟ್ರಾಕ್ಷನ್ ಮಾಡಿ ಇದು ಮಾಡಬೇಕು.
ಎಕ್ಸ್ಟ್ರಾಕ್ಷನಾ?
ಇದು ಬೇಕಾದ್ರೆ ಇದು ಹಾಕಿದ್ರೆ ಕಳೆನಾಶಕ ಬದಲು ಹೊಡಿಬೋದು.
ಓಕೆ.
ಓಕೆ, ಇದು ಡೈಗೂ ಕೂಡ ಯೂಸ್ ಆಗುತ್ತಲ್ಲ ಸರ್ ನ್ಯಾಚುರಲ್ ಆಗಿ?
ಓ, ಆಗ್ಬೋದು, ಆಗುತ್ತೆ.
ಯಾಕಂದರೆ ಇವ್ರು ಮಾಡಬೇಕು ಅಂತ ಚಿಪ್ ತಂದು ಇದು ತಂದಿದ್ದಾರೆ, ಇದು ಜಡಿ ಅದರಲ್ಲಿ ಮಾಡಬೇಕು ಅಂತ. ಹಾಂ,
ಭಾಳ ಒಳ್ಳೇದು. ಆಮೇಲೆ ಸ್ಕಿನ್ ಡಿಸೀಸ್ಗೆ ಒಳ್ಳೇದು.
ಸ್ಕಿನ್ ಯಾವುದು?
ನಮಗೆಲ್ಲ ಸ್ಕಿನ್ ಇದಾಗುತ್ತಲ್ಲ, ಹಾಂ, ಅವಕ್ಕೆಲ್ಲ ಒಳ್ಳೇದು ಇದು.
ವೈಟ್ ಡಿಸೀಸ್ ಬರುತ್ತಲ್ಲ, ವೈಟು ಫಂಗಲ್.